Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ 9ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, 15ನೇ ಚಾಪ್ಟರ್ वीरांगना चेन्नम्मा, ವೀರವನಿತೆ ಚೆನ್ನಮ್ಮ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸ್ಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಹೆಚ್ಚು ವೇಳೆಯನ್ನು ವ್ಯಯ ಮಾಡದೆ ಸ್ಟಾರ್ಟ್ ಮಾಡೋಣ. ಕ್ವಶನ್ ಮೇನ್ ನಂಬರ್ 1, ಏಕ ವಾಕ್ಯ ಮೇ ಉತ್ತರ ಲಿಖಿ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಚೆನ್ನಮ್ಮ ಕಾ ಜನ್ಮ ಕಿಸ್ ವಂಶ ಮೇ ಹುವಾ ಥಾ? ಚೆನ್ನಮ್ಮ ಅವರ ಜನ್ಮ ಯಾವ ವಂಶದಲ್ಲಾಗಿತ್ತು? ಚೆನ್ನಮ್ಮ ಕಾ ಜನ್ಮ ಕಾಕತೀಯ ವಂಶ ಮೇ ಹುವಾ ಥಾ. ಚೆನ್ನಮ್ಮ ಅವರ ಜನ್ಮ ಕಾಕತೀಯ ವಂಶದಲ್ಲಾಗಿತ್ತು. ಕ್ವಶನ್ ನಂಬರ್ 2, ಚೆನ್ನಮ್ಮ ಶಬ್ದ ಕಾ ಅರ್ಥ ಕ್ಯಾ ಹೈ? ಚೆನ್ನಮ್ಮ ಶಬ್ದದ ಅರ್ಥವೇನು? ಚೆನ್ನಮ್ಮ ಶಬ್ದ ಕಾ ಅರ್ಥ ಹೈ ಸುಂದರ ಮಹಿಳಾ. ಚೆನ್ನಮ್ಮ ಶಬ್ದದ ಅರ್ಥ ಸುಂದರ ಮಹಿಳೆ. ಕ್ವಶನ್ ನಂಬರ್ 3, ಕಿತ್ತೂರು ಕಹಾ ಹೈ? ಕಿತ್ತೂರು ಎಲ್ಲಿದೆ? ಕಿತ್ತೂರು ಕರ್ನಾಟಕ ರಾಜ್ಯ ಕೆ ಉತ್ತರಿ ಬೆಳಗಾವಿ ಜಿಲ್ಲೆ ಮೇ ಹೈ. ಕಿತ್ತೂರು ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿರುವ ಬೆಳಗಾವಿ ಜಿಲ್ಲೆಯಲ್ಲಿದೆ. ಕ್ವಶನ್ ನಂಬರ್ 4, ಚೆನ್ನಮ್ಮ ಕಾ ವಿವಾಹ ಕಿಸ್ಕೆ ಸಾಥ್ ಹುವಾ? ಚೆನ್ನಮ್ಮ ಅವರ ವಿವಾಹ ಯಾರ ಜೊತೆಯಾಯಿತು? ಚೆನ್ನಮ್ಮ ಕಾ ವಿವಾಹ ಮಲ್ಲಸರ್ಜ ಕೆ ಸಾಥ್ ಹುವಾ. ಕ್ವಶನ್ ನಂಬರ್ 5, ಶಿವಲಿಂಗ ರುದ್ರಸರ್ಜನೆ ಕಿಸ್ಕೋ ಗೋದ್ ಲಿಯಾ ಥಾ? ಶಿವಲಿಂಗ ರುದ್ರಸರ್ಜ ಅವರು ಯಾರನ್ನು ದತ್ತು ತೆಗೆದುಕೊಂಡಿದ್ದರು? ಶಿವಲಿಂಗ ರುದ್ರಸರ್ಜನೆ ಗುರುಲಿಂಗ ಮಲ್ಲಸರ್ಜಕೋ ಗೋದ್ ಲಿಯಾ ಥಾ. ಶಿವಲಿಂಗ ರುದ್ರಸರ್ಜನು ಗುರುಲಿಂಗ ಮಲ್ಲಸರ್ಜನನ್ನು ದತ್ತಕ ತೆಗೆದುಕೊಂಡಿದ್ದರು. ಚೆನ್ನಮ್ಮ ಕೋ ಅಂಗ್ರೇಜೋನೆ ಕಹಾ ಬಂದಿ ಬನಾಯಾ ಥಾ? ಚೆನ್ನಮ್ಮ ಅವರನ್ನು ಬ್ರಿಟಿಷರು ಎಲ್ಲಿ ಸೆರೆ ಹಿಡಿದಿದ್ದರು? ಚೆನ್ನಮ್ಮ ಕೋ ಅಂಗ್ರೇಜೋನೆ ಬೈಲ್ಹೊಂಗಲ್ ಕೆ ದುರ್ಗ ಮೇ ಬಂದಿ ಬನಾಯಾ ಥಾ. ಚೆನ್ನಮ್ಮ ಅವರನ್ನು ಬ್ರಿಟಿಷರು ಬೈಲ್ಹೊಂಗಲದ ಒಂದು ಕೋಟೆಯಲ್ಲಿ ಏನಪ್ಪ ಅಂದರೆ ಬಂದಿ ಬನಾಯ ಏನು ಬಂಧಿಸಿದ್ರು. ಇನ್ನು ಕ್ವಶನ್ ಮೇನ್ ನಂಬರ್ 2, ದೋ ಯಾ ತೀನ್ ವಾಕ್ಯ ಮೇ ಉತ್ತರ ಲಿಖಿ, 2 ಅಥವಾ 3 ವಾಕ್ಯದಲ್ಲಿ ಉತ್ತರಿಸಿರಿ. ಚೆನ್ನಮ್ಮ ಕೆ ಮಾತಾ ಔರ್ ಪಿತಾ ಕಾ ನಾಮ್ ಲಿಖಿಯೇ. ಚೆನ್ನಮ್ಮ ಅವರ ತಂದೆ ಮತ್ತು ತಾಯಿಯವರ ಹೆಸರನ್ನು ಬರೆಯಿರಿ. ಚೆನ್ನಮ್ಮ ಕೆ ಪಿತಾ ಕಾ ನಾಮ್ ಧೂಲಪ್ಪ ದೇಸಾಯಿ ಔರ್ ಮಾತಾ ಕಾ ನಾಮ್ ಪದ್ಮಾವತಿ ಥಾ. ಚೆನ್ನಮ್ಮ ಅವರ ತಂದೆಯ ಹೆಸರು ಧೂಲಪ್ಪ ದೇಸಾಯಿ ಮತ್ತು ತಾಯಿಯ ಹೆಸರು ಪದ್ಮಾವತಿ ಇತ್ತು. ಚೆನ್ನಮ್ಮ ಕೋ ಇನ್ಕೆ ಪಿತಾ ಸೆ ಕೌನ್ ಸಿ ಕಲಾಯೆ ಪ್ರಾಪ್ತ ಹುಯಿ ಥಿ? ಚೆನ್ನಮ್ಮ ಅವರಿಗೆ ತಮ್ಮ ತಂದೆಯವರಿಂದ ಯಾವ ಕೌಶಲ್ಯಗಳು ಪ್ರಾಪ್ತವಾಗಿದ್ದವು? ಚೆನ್ನಮ್ಮ ಕೋ ಉನ್ಕೆ ಪಿತಾ ಸೆ घुड़सवारी, ಶಸ್ತ್ರಾಸ್ತ್ರೋं का ಅಭ್ಯಾಸ, ಅಖೇಟ್ ಆದಿ ಯುದ್ಧ ಕಲಾಯೆ ಪ್ರಾಪ್ತ ಹುಯಿ ಥಿ. ಚೆನ್ನಮ್ಮ ಅವರಿಗೆ ತಮ್ಮ ತಂದೆಯವರಿಂದ ಕುದುರೆ ಸವಾರಿ, ಶಸ್ತ್ರಾಭ್ಯಾಸ, ಹೌದಾ, ಆಮೇಲೆ ಆಖೇಟ್ ಆದಿ ಯುದ್ಧ ಕಲಾಯೆ, ಹೌದಾ, ಏನು ಭಾಲೆ ಎಸೆತ ಇಂತಹ ಕಲೆಗಳು ಪ್ರಾಪ್ತವಾಗಿದ್ದು.
ಕ್ವಶನ್ ನಂಬರ್ 3, ಕಿತ್ತೂರು राज्य की समृद्धि के बारे में लिखिए. ಕಿತ್ತೂರು ಕರ್ನಾಟಕ ರಾಜ್ಯಕ್ಕೆ, ಕಿತ್ತೂರು ರಾಜ್ಯದ ಸಮೃದ್ಧಿಯ ಬಗ್ಗೆ ಬರೆಯಿರಿ. ಕಿತ್ತೂರು ಕರ್ನಾಟಕ ರಾಜ್ಯಕ್ಕೆ ಉತ್ತರಿ ಬೆಳಗಾವಿ ಜಿಲ್ಲೆ ಮೇ ಹೈ. ಕಿತ್ತೂರು ಕರ್ನಾಟಕದ ಉತ್ತರದಲ್ಲಿರುವಂತಹ ಬೆಳಗಾವಿ ಜಿಲ್ಲೆಯಲ್ಲಿ ಸ್ಥಿತವಾಗಿದೆ. ಉನ್ ದಿನೋ ಕಿತ್ತೂರು ಕರ್ನಾಟಕ ರಾಜ್ಯಕ್ಕೆ ವ್ಯಾಪಾರಕ್ಕೆ ಪ್ರಸಿದ್ಧ ಕೇಂದ್ರ ಭೀ ಥಾ. ಆ ದಿನಗಳಲ್ಲಿ, ಅಂದರೆ ಆ ದಿನಗಳಲ್ಲಿ ಬ್ರಿಟಿಷರು ಆಳುವಂತಹ ದಿನಗಳಲ್ಲಿ ಕಿತ್ತೂರು ಕರ್ನಾಟಕದ ಪ್ರಸಿದ್ಧ ವ್ಯಾಪಾರ ಕೇಂದ್ರವಾಗಿತ್ತು. ದೇಶ ವಿದೇಶ के व्यापारी वहाँ के बाजारों में हीरे जवाहरात खरीदने के लिए आया करते थे. ದೇಶ ವಿದೇಶದ ವ್ಯಾಪಾರಿಗಳು ಏನಪ್ಪ ಅಂದರೆ ಕಿತ್ತೂರಿನ ಸಂತೆಯಲ್ಲಿ ಏನು ವಜ್ರ ವೈಡೂರ್ಯಗಳನ್ನು ಕೊಂಡುಕೊಳ್ಳಲು ಬರ್ತಾ ಇದ್ರು. ಕ್ವಶನ್ ನಂಬರ್ 4, ಕಿತ್ತೂರು ಕಾ ಪತನ್ ಶುರು ಹೋನೆ ಕಾ ಕಾರಣ ಕ್ಯಾ ಥಾ? ಕಿತ್ತೂರಿನ ಅವನತಿಗೆ ಕಾರಣವಾದಂಥ ಅಂಶ ಯಾವುದು? ಮಲ್ಲಸರ್ಜ್ की मृत्यु के बाद चन्नम्मा ने रुद्रम्मा के पुत्र शिवलिंग रुद्रसर्ज को गद्दी पर बिठाया. ಹೌದಾ? ಮಲ್ಲಸರ್ಜ ಅವರ ಮರಣಾನಂತರ ಚೆನ್ನಮ್ಮ ಅವರು ರುದ್ರಮ್ಮ ಅನ್ನುವಂತಹ ಮಹಿಳೆಯ ಪುತ್ರನಾದಂಥ ಶಿವಲಿಂಗ ರುದ್ರಸರ್ಜನನ್ನು ಸಿಂಹಾಸನದ ಮೇಲೆ ಕೂರಿಸಿದಳು. ಶಿವಲಿಂಗ ರುದ್ರಸರ್ಜನೆ ಚೆನ್ನಮ್ಮ ಕಿ ಸಲಹಾ ಕೋ ಹವಾ ಮೇ ಉಡಾಕರ್ ಚಾಟುಕಾರೋ ಸೆ ಗಹರಿ ಮಿತ್ರತಾ ಕರ್ಲಿ. ಶಿವಲಿಂಗ ರುದ್ರಸರ್ಜನು ಚೆನ್ನಮ್ಮರ ಸಲಹೆಯನ್ನು ಗಾಳಿಗೆ ತೂರಿ, ಹೌದಾ, ಏನಪ್ಪ ಅಂದರೆ ಬೇರೆಯವರ ಚಾಟುಕಾರು ಅಂದರೆ ಏನೋ ಕೆಟ್ಟತನವನ್ನು ಕಲಿಸುವಂಥ ವ್ಯಕ್ತಿಗಳ ಸ್ನೇಹತ್ವವನ್ನು ಬೆಳೆಸಿದ್ರು. ಜಿಸ್ಸೆ ಕಿತ್ತೂರು ಕಾ ಪತನ್ ಶುರುವ, ಇದರಿಂದ ಕಿತ್ತೂರಿನ ಪತನ ಆರಂಭವಾಯಿತು. ಇನ್ನು ಕ್ವಶನ್ ನಂಬರ್ 5, ಯಲ್ಲಪ್ಪ ಶೆಟ್ಟಿ ಅವರ ವೆಂಕಟರಾವ್ ಕಿತ್ತೂರು ಕೆ ಭೇದ ಖೋಲ್ನೆ ಕ್ಯೂ ತಯಾರು ಹೋ ಗಯೆ? ಯಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾವ್ ಕಿತ್ತೂರು ಏನಪ್ಪ ಅಂದರೆ ರಹಸ್ಯವನ್ನು ಹೊರತೆಗಿಲಿಕ್ಕೆ ಯಾಕೆ ಪ್ರಯತ್ನ ಪಟ್ಟರು? यल्लप्पा शेट्टी और वेंकटराव कित्तूर के भेद खोलने तैयार हो गए कि ಠಾಕ್ರೆ ने उन्हें कित्तूर का आधा आधा राज्य सौंप देने की लालच दिखाई। बदले में वे कित्तूर के सभी भेद खोलने और ಭರಸಕ್ ಸಹಾಯತ करने को तैयार हो गए. ನೋಡ್ರಿ, ಯಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾವ್ ಕಿತ್ತೂರಿನ ರಹಸ್ಯಗಳನ್ನು ತೆರೆದಿಡಲಿಕ್ಕೆ ತಯಾರಾದ ಕಾರಣ ಏನಪ್ಪ ಅಂದರೆ, ಥಾಕ್ರೆ ಅವರಿಗೆ ಕಿತ್ತೂರಿನ ಅರ್ಧ ಅರ್ಧ ರಾಜ್ಯವನ್ನು ಇಬ್ಬರಿಗೂ ಹಂಚುವುದಾಗಿ ಆಸೆ ತೋರಿಸ್ದ. ಬದಲೆ ಮೇ ವೆ ಕಿತ್ತೂರು ಕೆ ಸಭಿ ಭೇದ ಖೋಲ್ನೆ, ಇದರ ಬದಲಾಗಿ ಏನಪ್ಪ ಕಿತ್ತೂರಿನಲ್ಲಿರುವ ಎಲ್ಲ ರಹಸ್ಯಗಳನ್ನು ಅವರು ಭರ್ಸಕ್ ಸಹಾಯತ ಕರ್ನೆಗೆ ತಯಾರು ಹೋಗಿ, ಅಂದರೆ ಪ್ರತಿಯೊಂದು ಸಹಾಯವನ್ನು ಥ್ಯಾಕರೆಗೆ ಮಾಡಲಿಕ್ಕೆ ತಯಾರಾದರು. ಇನ್ನು ಕ್ವಶನ್ ನಂಬರ್ 6, ಕರ್ನಾಟಕ ಕಿ ಜನತಾ ಕೆ ಲಿಯೆ ಗರ್ವ ಕಿ ಬಾತ್ ಕ್ಯಾ ಹೈ? ಕರ್ನಾಟಕದ ಜನರಿಗೆ ಗರ್ವದ ವಿಷಯ ಯಾವುದು? ಕರ್ನಾಟಕ जनता के लिए गर्व की बात है कि कर्नाटक की वीरांगना चेन्नम्मा ने पहली बार स्वतंत्रता की जो चिंगारी डाली थी, बाद में वह सारे भारत में फैल गई, सारे भारत में फैल गई। ಏನಪ್ಪ ಅಂದ್ರೆ ಕರ್ನಾಟಕ ಕಿ ಜನತಾ ಕೆ ಲಿಯೆ ಗರ್ವ ಕಿ ಬಾತ್ ಕ್ಯಾ ಹೈ? ಕರ್ನಾಟಕದ ಜನತೆಗೆ ಗರ್ವದ ವಿಷಯ ಏನಪ್ಪ ಅಂದರೆ ಏನು ಅಂತ ಕೇಳಿದ್ದಾರೆ. ಹಾಗಾದ್ರೆ ಕರ್ನಾಟಕ ಜನತಾ ಕೆ ಲಿಯೆ ಗರ್ವ ಕಿ ವಿಷಯ ಕಿ ಬಾತ್ ಹೈ ಕಿ ಕರ್ನಾಟಕದ ಜನರಿಗೆ ಗರ್ವದ ವಿಷಯ ಏನಪ್ಪ ಅಂದರೆ ಕರ್ನಾಟಕದ ವೀರಾಂಗನ ವೀರವನಿತೆ ಚೆನ್ನಮ್ಮ ಏನು ಸ್ವಾತಂತ್ರ್ಯದ ಮೊದಲನೇ ಕಿಡಿ ಹಚ್ಚಿದಳ, ಆ ಕಿಡಿ ಇಡೀ ಭಾರತದ ತುಂಬೆಲ್ಲ ಹರಡಿತು. ಇನ್ನು ಕ್ವಶನ್ ಮೇನ್ ನಂಬರ್ 3, इन शब्दों के विलोम शब्द पाठ में से ढूंढ कर लिखिए। ಈ ಪಾಠದ ವಿರುದ್ಧಾರ್ಥಕ ಪದಗಳನ್ನು ಪಾಠದಲ್ಲಿಯೇ ಹುಡುಕಿ ಬರೀರಿ ಅಂತ ಕೇಳಿದ್ದಾರೆ. ಅವಸ್ಥಾ, ವೆರಿ ಸಾರಿ, ಅಸ್ವಸ್ಥ ಸ್ವಸ್ಥ, ಅಸ್ವಸ್ಥ ಅನಾರೋಗ್ಯ, ಸ್ವಸ್ಥ ಆರೋಗ್ಯ. ಕುರೂಪ್ ಸುಂದರ್, ಕುರೂಪ ಕುರೂಪಿ, ಸುಂದರ್ ಸುಂದರ. ದೇಶ್ ದೇಶ್ ಒಂದು ದೇಶ, ವಿದೇಶ ಬೇರೆ ದೇಶ. ಶತ್ರುತಾ ಮಿತ್ರತಾ, ಶತ್ರುತಾ ಶತ್ರುತ್ವ, ಮಿತ್ರತಾ ಮಿತ್ರತ್ವ. ಬಾಹರ್ ಬಾಹರ್ ಹೊರಗೆ, ಅಂದರ್ ಒಳಗೆ, ಬಾಹರ್ ಅಂದರ್, ಬಾಹರ್ ಕಾ ವಿಲೋಮ ಶಬ್ದ ಹೈ ಅಂದರ್, ಬಾಹರ್ ಹೊರಗೆ, ಅಂದರ್ ಒಳಗೆ. ದೇಶಭಕ್ತ, ಹೌದಾ, ದೇಶಭಕ್ತ. ದೇಶದ್ರೋಹಿ, ದೇಶದ್ರೋಹಿ, ಇದು ಕನ್ನಡದಲ್ಲೂ ಸೇಮ್ ಆಗ್ತದೆ. ನೆಕ್ಸ್ಟ್ ಕಾಯರ್, ಕಾಯರ್ ಅಂಜುಬುರುಕ, ವೀರ್ ವೀರ. ಪರಾಜಯ, ಪರಾಜಯ ಸೋಲು, ಜಯ ವಿಜಯ ಒಂದು. ಹಾಗಾದರೆ ಏನಪ್ಪ ಅಂದರೆ ಅಸ್ವಸ್ಥತಾ ಸ್ವಸ್ಥ ವಿಲೋಮ ಶಬ್ದ, ಕುರೂಪ್ ಸುಂದರ್, ದೇಶ್ ವಿದೇಶ್, ಶತ್ರುತಾ ಮಿತ್ರತಾ, ಬಾಹರ್ ಅಂದರ್, ದೇಶಭಕ್ತ್ ದೇಶದ್ರೋಹಿ, ಕಾಯರ್ ವೀರ್, ಪರಾಜಯ ಜಯ. ಕ್ವಶನ್ ಮೇನ್ ನಂಬರ್ 4, ಅನ್ಯ ಲಿಂಗ ಶಬ್ದ ಲಿಖಿಯೇ. ಅನ್ಯ ಲಿಂಗ ಶಬ್ದ ಲಿಖಿಯೇ. ಪಿತಾ ತಂದೆ, ಮಾತಾ ತಾಯಿ, ಹೌದಾ, ಸ್ತ್ರೀಲಿಂಗ ಪುಲ್ಲಿಂಗ ಚೇಂಜ್ ಮಾಡೋದಿದೆ. ನೆಕ್ಸ್ಟ್ ರಾಣಿ ರಾಣಿ, ರಾಜ ರಾಜನ ಆಗ್ತದೆ. ಪುತ್ರಿ ಮಗಳು, ಪುತ್ರ ಮಗ, ಬಾ ತಂದೆ, ಮಾ ತಾಯಿ, ದಾದಾ ಅಜ್ಜ, ದಾದಿ ಅಜ್ಜಿ, ಶೇರ್ಣಿ ಶೇರ್ಣಿ, ಇದು ಕನ್ನಡದಲ್ಲಿ ಶೇರ್ಣಿ, ಸಿಂಹ ಸಿಂಹದ ಹೆಂಡತಿ, ಶೇರ್ ಸಿಂಹ, ಎರಡು ಸಿಂಹನೆಯಲ್ಲಿ.
ಇನ್ನು ಕ್ವಶನ್ ಮೇನ್ ನಂಬರ್ 5, जोड़ी मिलाइए। चन्नम्मा जी का जन्म सन 1787 में हुआ, सन 1787 में हुआ। नेक्स्ट, चन्नम्मा की कोख से जन्मपुत्र, चन्नम्मा की कोख से जन्मपुत्र Shiv Basavaraj, Shiv Basavaraj. Question number second one matches with fifth one. Shivalinga Rudra Sarja की मृत्यु, शिवलिंग रुद्र सर्ज की मृत्यु सन 1824, 1824। Then Dalhousie, Dalhousie governor general, Dalhousie governor general. Chennamma की जीवन ज्योति बुझी, चन्नम्मा की जीवन ज्योति बुझी सन 1829, सन 1829। ओके, क्वेश्चन में नंबर 6, अनेक शब्द के लिए एक शब्द लिखिए, जैसे एक से ज़्यादा भाषा जाने वाला बहुभाषी, सामान खरीदना एवं बेचना, सामान खरीदना एवं बेचना व्यापार, झूठी प्रशंसा करने वाले चाटुकार, झूठी प्रशंसा करने वाले चाटुकार, जिनका कोई संतान न हो निस्संतान, निस्संतान, देश के प्रति द्रोह करने वाला देशद्रोही, जो परिचित न हो अपरिचित, स्वयं को समर्पित करना समर्पण, सामान एक से ज़्यादा भाषा जानने वाला, ಒಂದಕ್ಕಿಂತ ಹೆಚ್ಚು ಭಾಷೆಗಳನ್ನು ಬಲ್ಲವನು ಬಹುಭಾಷಿ, ಹೌದಾ, ಬಹುಭಾಷೆಯನ್ನು ಬಲ್ಲವನು. ಸಾಮಾನು ಖರೀದನ ಏವಂ ಬೇಚನ, ಸಾಮಾನುಗಳನ್ನು ಕೊಳ್ಳುವುದು ಮತ್ತು ಮಾರುವುದು ವ್ಯಾಪಾರ. ಝೂಟಿ ಪ್ರಶಂಸಾ ಕರ್ನೆ ವಾಲೆ, ಝೂಟಿ ಪ್ರಶಂಸಾ ಕರ್ನೆ ವಾಲೆ, ಹೌದಾ, ಹೊಗಳಿ ಅಟ್ಟಕ್ಕೇರಿಸುವರು ಚಾಟುಕೋರ್, ಹೌದು, ಹೊಗಳು ಭಟರು, ಚಾಟುಕಾರ. ನೆಕ್ಸ್ಟ್, ಜಿನ್ಕಾ ಕೋಯಿ ಸಂತಾನ್ ನ ಹೋ ನಿಸ್ಸಂತಾನ್, ಹೌದಾ, ಬಂಜತನ ಅಂತ ಕರಿತೀವಿ ಅಥವಾ ಸಂತಾನವಿಲ್ಲದ. ದೇಶಕ್ಕೆ ಪ್ರತಿ ದ್ರೋಹ ಕರ್ಣೆ ವಾಲೆ, ದೇಶಕ್ಕೆ ದ್ರೋಹ ಬಗೆಯವರು ದೇಶದ್ರೋಹಿಗಳು. ಜೋ ಪರಿಚಿತ ನಹೋ, ನಮಗೆ ಪರಿಚಯವಿಲ್ಲದವರು ಅಪರಿಚಿತರು. ಸ್ವಯಂ ಕೋ ಸಮರ್ಪಿತ ಕರಣ, ನಮ್ಮನ್ನು ನಾವು ಅರ್ಪಿಸಿಕೊಳ್ಳೋದು, ಅದನ್ನು ಸಮರ್ಪಣ ಅಂತ ಕರೀತಾರೆ. ಕನ್ನಡದಲ್ಲೂ ಸಮರ್ಪಣನೆ.
क्वेश्चन नंबर 7, पुराने समय में युद्ध करने के लिए तलवार, भाले, वीर कमान आदि शस्त्रास्त्रों का उपयोग होता था। अब आप 3 वाक्य में लिखिए कि अगर आजकल युद्ध होता है तो किस प्रकार की चीज़ों का उपयोग किया जा सकता है। ನೋಡ್ರಿ, ಏನಪ್ಪ ಅಂದ್ರೆ ಕ್ವಶನ್ ಮೇನ್ ನಂಬರ್ 7 ಅಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ಹಳೆ ಕಾಲದಲ್ಲಿ ಯುದ್ಧ ಆಗಬೇಕಾದ್ರೆ ತಲ್ವಾರು, ಭಾಲೆ, ತೀರ್ ಕಮಾನ್, ಹೌದಾ, ಏನಪ್ಪ ಅಂದರೆ ಬಿಲ್ಲು ಬಾಣ, ಇಂತಹ ಶಸ್ತ್ರಾಸ್ತ್ರಗಳನ್ನು ಬಳಸಿ ಯುದ್ಧ ಮಾಡ್ತಾಯಿದ್ರು, ಹೌದಾ. ಇಮ್ಯಾಜಿನ್ ಮಾಡ್ಕೊಳ್ರಿ. ಅಬ್ ಆಪ್ 3 ವಾಕ್ಯ ಮೇ, 3 ವಾಕ್ಯದಲ್ಲಿ ಬರಿಬೇಕು. ಏನು 3 ವಾಕ್ಯ ಇಮ್ಯಾಜಿನ್ ಮಾಡ್ಕೊಂಡು ಬರಿಬೇಕಪ್ಪ ಅಂದರೆ, ಇವತ್ತಿನ ಕಾಲದಲ್ಲಿ ಯುದ್ಧ ಆದರೆ ಯಾವ್ಯಾವ ಪ್ರಕಾರದ ಶಸ್ತ್ರಾಸ್ತ್ರಗಳನ್ನು ಬಳಸಬಹುದು. ಆಜ್ಕಲ್ ಯುದ್ಧ ಹೋತಾ ಹೈ ತೋ, ಇವತ್ತೇನಾದರೂ ಯುದ್ಧ ಆದರೆ ಪರಮಾಣು ಬಾಂಬ್ಗಳನ್ನು ಬಳಸ್ತೀವಿ, ಮಿಸೈಲ್, ಹೌದಾ, ಜೆಟ್ ಮಿಸೈಲ್ಗಳನ್ನು, ಹೌದಾ. ನಮ್ಮ ಭಾರತ ಅಂತೂ ಜಗತ್ತಿನ 4ನೇ ಅತಿ ಬಲಿಷ್ಠವಾದ ದೇಶ ಮಿಸೈಲ್ಗಳ, ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಚಿಮುಕಿಸೋದ್ರಲ್ಲಿ, ಹೌದಾ. ನಾವು ಶಕ್ತಿಶಾಲಿ ದೇಶ. ಮೊದಲೊಂದು ದಿನ ಇತ್ತು, ಹೌದಾ, ನಮ್ಮಲ್ಲಿ ಏನಾದರೂ ಸಮಸ್ಯೆ ಆದರೆ ಬೇರೆ ದೇಶದಾಗ ಹೋಗಿ ಕಾಲು ಹಿಡಿಬೇಕಾಗ್ತಿತ್ತು. ಭಾರತ ಚೀನಾದ ಜೊತೆ ಯುದ್ಧ ಆಗಲಿ ಅಥವಾ ಭಾರತ ಪಾಕಿಸ್ತಾನ ಜೊತೆ ಯುದ್ಧ ಆದರೆ ಅಮೇರಿಕಾದವ್ರಿಗೆ ಹೋಗಿ ಕೇಳ್ಕೊಬೇಕಾಗ್ತಿತ್ತು, ಬರ್ರಪ್ಪ ನಮ್ಮನ್ನ ಉಳಿಸ್ರಪ್ಪ ಅಂಥೇಳಿ. ಯಾಕಂದರೆ ಅಷ್ಟು ಬಲಹೀನರಾಗಿದ್ವಿ ನಾವು. ಆದರೆ ಇವತ್ತಿನ ಸ್ಥಿತಿ ಹಾಗಿಲ್ಲ, ನಾವು ಯಾರ ಕಾಲು ಹಿಡಿಯೋ ಪರಿಸ್ಥಿತಿ ಇಲ್ಲ, ನಾವು ತುಂಬ ಸಶಕ್ತವಾಗಿದ್ದೀವಿ. ಯಾಕೆ ಸಶಕ್ತವಾಗಿದ್ದೀವಿ ಅಂದರೆ ಅಂತಹ ಮಿಸೈಲ್ಗಳು, ಅಂತಹ ಪರಮಾಣು ಬಾಂಬ್ಗಳು ಭಾರತದಲ್ಲಿದ್ದಾವ. ಚೀನಾನು ನಮ್ಮ ಮೇಲೆ ಯುದ್ಧ ಮಾಡಲಿಕ್ಕೆ ಹೆದರಬೇಕಾಗ್ತದೆ ಇತ್ತೀಚಿನ ದಿನ, ಯಾಕಂದರೆ ಅಷ್ಟು ಬಲಿಷ್ಠವಾಗಿದ್ದೀವಿ. ಪಾಕಿಸ್ತಾನ ಅಂತ ಭಾಳ ದೂರದ ಮಾತು ಇನ್ನು ಯುದ್ಧ ಮಾಡೋದು. ಒಂದು ಟೈಮ್ ಇತ್ತು, ಯಾಕಂದರೆ ನಮ್ಮಷ್ಟೇ ಪಾಕಿಸ್ತಾನದಲ್ಲಿ ಅಣು ಬಾಂಬ್ಗಳಿದ್ದು, ನಾವು ನಿಮ್ಮ ಮೇಲೆ ಬಾಂಬ್ ಹಾಕ್ತೀವಿ, ನಮ್ಮ ಮೇಲೆ ಬಾಂಬ್ ಹಾಕ್ತೀವಿ, ನೀವು ಹಾಕಿದ್ರೆ ನಾವು ಸುಮ್ಮ ಕೂಡ್ತೀವಿ ಅನ್ನೋ ಪರಿಸ್ಥಿತಿ ನಾವು ಬಂದಿದ್ದೀವಿ ಈಗ, ಹೌದಾ. ಹಾಗಾದರೆ ಏನಪ್ಪ ಅಂದರೆ ಮಿಸೈಲ್ಗಳ ಮೂಲಕ, ಪರಮಾಣು ಬಾಂಬ್ಗಳ ಮೂಲಕ, ಆಮೇಲೆ ಕ್ಷಿಪಣಿ, ಹೌದಾ, ಹೈಡ್ರೋಜನ್ ಬಾಂಬ್ಗಳು ಭಾರತದಲ್ಲಿ ಇನ್ನೂ ಭಾರತ ಅದನ್ನು ತಯಾರಿಸಿಲ್ಲ. ಅಮೇರಿಕಾ, ರಷ್ಯಾ, ಫ್ರಾನ್ಸ್ ಈ 3 ದೇಶಗಳು ತಯಾರಿಸಿದಾವಂತ, ಆದರೆ ಅಧಿಕೃತವಾಗಿ ಅವು ಘೋಷಿಸ್ಕೊಂಡಿಲ್ಲ, ಹೌದಾ. ಹಾಗಾದರೆ ಹೈಡ್ರೋಜನ್ ಬಾಂಬ್ಗಳು ಯಾವತ್ತು ಬಳಕೆಗೆ ಬರ್ತಾವ ಆ ದಿವಸ ಭೂಮಿ ಮೇಲೆ ಏನೂ ಉಳಿಯಂಗಿಲ್ಲ. ಆಲ್ಬರ್ಟ್ ಐನ್ಸ್ಟೀನ್ ಅವ್ರು ಏನು ಹೇಳಿದ್ರಪ್ಪ ಅಂದರೆ, ಅಣು ಬಾಂಬ್ಗಳಿಂದ ಯಾವಾಗ ಯುದ್ಧ ಆಗ್ತದಲ್ಲ, ಮೂರನೇ ಯುದ್ಧ, ಮೊದಲೆರಡು ಮಹಾಯುದ್ಧಗಳು ನಡೆದಿದ್ದಾವ, ಮೂರನೇ ಮಹಾಯುದ್ಧ ಯಾವಾಗ ಆಗ್ತದ ಆವಾಗ ಭೂಮಿ ಮೇಲೆ ಮನುಷ್ಯ ಬದುಕಿರಲ್ಲ, ಕೇವಲ ಕಲ್ಲು ಗುಂಡುಗಳು ಮಾತ್ರ ಉಳಿದಿರ್ತಾವಂತ ಆಲ್ಬರ್ಟ್ ಐನ್ಸ್ಟೀನ್ ತನ್ನ ಕೊನೆಯ ವಾಕ್ಯದಲ್ಲಿ ಬರೆದಿದ್ದಾನೆ. ಹಂಗೆ ಅಣು ಬಾಂಬ್ ಅಲ್ಲ, ಈಗ ಹೈಡ್ರೋಜನ್ ಬಾಂಬ್ ಅದಕ್ಕಿಂತ ಮುಂದುವರೆದ ಭಾಗ. ಅದ್ರ ಮೂಲಕ ಏನು ಅಪ್ಪಿತಪ್ಪಿ ಯಾವ ಬೇರೆ ದೇಶ, ಭಾರತ ಬಿಟ್ಟು ಬೇರೆ ದೇಶದಲ್ಲಾದರೂ ಭೂಮಿ ಮೇಲೆ ಏನೂ ಉಳಿಯೋದಿಲ್ಲ, ಯಾಕಂದ್ರೆ ಅಷ್ಟು ಪವರ್ಫುಲ್ ಆಗಿರ್ತಾವೆ. ಈಗಲೇ 1 ಗ್ರಾಮ್ ಅಣು ಬಾಂಬ್ ಹೆಚ್ಚು ಕಡಿಮೆ 90 ಕಿಲೋಮೀಟರ್ ಡಯಾಮೀಟರ್, ನಾನು ಹೇಳ್ತಾ ಇದ್ದೀನಿ ಕೇಂದ್ರದಿಂದ ಹಿಡಿದು 90 ಕಿಲೋಮೀಟರ್ವರೆಗೂ ಹಾಳು ಮಾಡುವಂಥ ಸಾಮರ್ಥ್ಯ ಹೊಂದಿದೆ. 1 ಗ್ರಾಮ್ ಜಸ್ಟ್ ಹೇಳ್ತಾ ಇದ್ದೀನಿ ನಾನು. ಹಂಗಾರೆ 1 kg ಬಳಸ್ದ್ವಿ, ಒಂದು 100 kg ಬಳಸ್ದ್ವಿ ಅಂದರೆ ಏನು ಪರಿಸ್ಥಿತಿ ಆಗ್ಬೋದು ಅನ್ನೋದು ಇಮ್ಯಾಜಿನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಹಾಗಾದರೆ ಹೈಡ್ರೋಜನ್ ಬಾಂಬ್ಗಳ ಮೂಲಕ ಯುದ್ಧ ನಡೀಬೋದು. AK-47ಗಳು ತುಂಬ ಹಳೇದಾಯಿತು. ಆಮೇಲೆ ನ್ಯೂಕ್ಲಿಯರ್ ಬಾಂಬ್ಗಳಂತೂ ಹೇಳ್ದೆ ಹೇಳ್ದೆ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಒಂದು ಇನ್ನೊಂದು ದೇಶದ ಮೇಲೆ ಹಾಕ್ಬೋದು. ಆಮೇಲೆ ಕಭಿ ಕಭಿ ರಿಮೋಟ್ ಕಂಟ್ರೋಲ್ ದ್ವಾರ ಉಪಯೋಗ ಕರ್ನೆ ವಾಲೆ, ಹೌದಾ, ಡ್ರೋನ್ ತಥಾ ಮಾನವರಹಿತ ಹವಾಯಿ ಜಹಾಜೋ ಕಾ ಪ್ರಯೋಗ, ಹೌದಾ, ಡ್ರೋನ್ಗಳ ಮೂಲಕ ಯುದ್ಧ ನಡೆಯಬಹುದು. ಮಾನವರಹಿತ ಏನಪ್ಪ ಅಂದರೆ ವಿಮಾನಗಳ ಮೂಲಕ ನಾವೀಗಾಗಲೇ ಅದನ್ನ ಏನು ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿದ್ದೀವಿ. ನಮ್ಮ ಏನಪ್ಪ ಅಂದರೆ ಕೆಲವು ವಿಮಾನಗಳು ಮಾನವರಹಿತ ಚಾಲನೆ ಹೊಂದಿ ಬೇರೆ ದೇಶದ ಮೇಲೆ ಹೋಗಿ ಅಟ್ಯಾಕ್ ಮಾಡಿ ಬರಬಹುದು. ಪ್ರಯೋಗ ಕಿಯಾ ಜಾತಾ ಹೈ जो विश्व के लिए हानिकारक है और मानव जाति का एवं धरती का नाश होने तय है. ಇದರಿಂದ ಈಗೇನು ಹೇಳ್ತನಲ್ಲ ವೆಪನ್ಗಳು ಯಾವುದು, ಪರಮಾಣು ಬಾಂಬ್, ಮಿಸೈಲ್ಗಳು, ಕ್ಷಿಪಣಿಗಳು, ಹೈಡ್ರೋಜನ್ ಬಾಂಬ್ಗಳು, AK-47ಗಳು, ನ್ಯೂಕ್ಲಿಯರ್ ಬಾಂಬ್ಗಳು, ಇಂಥ ಆಧುನಿಕ ರಿಮೋಟ್ ಕಂಟ್ರೋಲ್ಡ್ ಏನಪ್ಪ ಅಂದರೆ ಡ್ರೋನ್ಗಳು, ಆಮೇಲೆ ಏನಪ್ಪ ಅಂದರೆ ಮನುಷ್ಯರಿಲ್ಲದೆ ಇರುವಂತಹ ವಿಮಾನಗಳು, ಇವೆಲ್ಲ ಎಂತಹ ಯುದ್ಧವನ್ನು ಮಾಡ್ತಾವಪ್ಪ ಅಂದರೆ ನಮ್ಗೆ ಅದರ ವಿನಾಶದ ಪರಿವೇ ಇರಲ್ಲ. ಫಾರ್ ಎಕ್ಸಾಂಪಲ್, ರಷ್ಯಾ ಏನು ಮಾಡ್ತಮೇಲೆ ಅಂದರೆ ಉಕ್ರೇನ್ ಮೇಲೆ ಯುದ್ಧ ಏನೋ ಮಾಡ್ತೀವ, ಆದರೆ ಉಕ್ರೇನಲ್ಲಿ ಏನೂ ಉಳಿದಿಲ್ಲ. ಅದು ಉಕ್ರೇನ್ ತಪ್ಪು ಕೂಡ, ಯಾರೋ ಪ್ರಚೋದಿಸ್ತಾರಂತ ನನ್ನ ದೇಶದ ಎಷ್ಟಿದೆ, ನನ್ನ ಲಿಮಿಟ್ ಎಷ್ಟು, ನಾನು ಎಷ್ಟು ದೊಡ್ಡವನಿದ್ದೀನಿ, ಯಾವ್ದ್ರ ಜೊತೆ ಯುದ್ಧ ಸಾರಬಹುದು ಇಲ್ವೋ ಅನ್ನೋದನ್ನು ತನ್ನ ಲಿಮಿಟನ್ನು ಮೀರಿ ಏನು ಸಹಕಾರ. ಒಂದು ದೊಡ್ಡ ದೇಶ ಐತಿ, ಈಗ ಭಾರತ ಐತಿ, ಭಾರತದೊಂದಿಗೆ ಶ್ರೀಲಂಕಾ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಹೊಂದ್ಕೊಂಡಿದ್ರೆ ಅವುಗಳಿಗೂ ಅದು ಅವುಗಳಿಗೂ ಕ್ಷೇಮ, ಭಾರತಕ್ಕೂ ಕ್ಷೇಮ. ನಾನು ಚಿಕ್ಕ ದೇಶ ಆಗಿ ದೊಡ್ಡ ದೇಶದ ಮೇಲೆ ಯುದ್ಧ ಸಾರ್ತೀನಿ ಅಂದರೆ ಸಾಯೋದು ಚಿಕ್ಕ ದೇಶನೇ. ಹಾಗೆ ಆಯಿತು ರಷ್ಯಾ ಕೇಸ್ನಲ್ಲೂ ಮತ್ತು ಉಕ್ರೇನ್ ಕೇಸ್ನಲ್ಲೂ, ಹೌದಾ. ಏನು ಇಸ್ರೇಲ, ಇರಾನ, ಇರಾಕ, ಕುವೈತ, ಈ ಯುರೋಪ್ ರಾಷ್ಟ್ರಗಳು ಉಕ್ರೇನನ್ನು ಏನು ಎತ್ತಿ ಕಟ್ಟಿದ್ವಲ್ಲ, ಅವೆಲ್ಲ ಹಿಂದಿಂದ ದಂಡಿಗೆ ಆಗಿಬಿಟ್ಟು ಸತ್ತಿದ್ದು ಉಕ್ರೇನ್ ಮಾತ್ರ. ಅದಕ್ಕೆ ರಾಜತಾಂತ್ರಿಕ ವ್ಯವಸ್ಥೆನೂ, ಒಂದು ದೇಶದ ರಾಜತಾಂತ್ರಿಕ ವ್ಯವಸ್ಥೆನೂ ಅಷ್ಟೇ ಮುಖ್ಯ ಆಗ್ತದೆ. ಅದರಲ್ಲಿ ಎಷ್ಟು ಶಕ್ತಿಶಾಲಿ ಇದೆ ಅನ್ನೋದಕ್ಕಿಂತನೂ ನಾವು ಇನ್ನೊಂದು ದೇಶದ ಜೊತೆ ಯಾವ ರೀತಿ ಮೂವ್ ಮಾಡ್ತೀವಿ ಅನ್ನೋದು ಅಷ್ಟೇ ಮುಖ್ಯ ಆಗ್ತದೆ, ಹೌದಾ. ಇತ್ತೀಚಿನ ದಿನಗಳಲ್ಲಿ ನೇಪಾಳ ಏನಪ್ಪ ಅಂದರೆ ನಮ್ಗೆ ತುಂಬ ಹತ್ತಿರದ ಸಂಬಂಧಿ ಆಗಿತ್ತು. ಆದರೆ ಈಗೀಗ ಏನು ಮಾಡ್ತಾಯಿದೆ ಅಂದರೆ ತಂಟೆ ತಕರಾರು ಮಾಡ್ತಾಯಿದೆ, ನಂದು ಅಲ್ಲಿ ಬರ್ತದೆ ಗಡಿ, ನಂದು ಇಲ್ಲಿ ಬರ್ತದೆ ಅಂತ. ನೇಪಾಳ ತುಂಬ ಚಿಕ್ಕ ದೇಶ. ನಮ್ಮ ಏನು ಸೆವೆನ್ ಸಿಸ್ಟರ್ಸ್ ಅಂತ ಬರ್ತಾವಲ್ಲ, ಪೂರ್ವೋತ್ತರದಲ್ಲಿ. ಆ ಸೆವೆನ್ ಸಿಸ್ಟರ್ಸ್ನಲ್ಲಿ ಒಂದು ರಾಜ್ಯದ ಎಷ್ಟು ಭಾಗ ಐತೆ ಅಷ್ಟೇ ಐತಿ ನೇಪಾಳದ್ದು. ನಾವು ಯುದ್ಧ ಸಾರಿದ್ರೆ ಅಲ್ಲಿ ಏನೂ ಉಳಿಯಂಗಿಲ್ಲ. ಆದರೆ ಅದ್ರ ಬೆನ್ನಿಗೆ ಚೀನಾ ನಿಂತಿದೆ, ಸಪೋರ್ಟ್ ಮಾಡ್ತಾ ಇದೆ. ಆದರೆ ನಾವು ಅದನ್ನು ಎದುರಿಸಿ ನಿಂತಾಗ ಚೀನಾ ಹಿಂದೆ ಸರಿದು ಬಿಡ್ತದೆ, ಸಾಯೋದು ನೇಪಾಳ ಮಾತ್ರ. ಅದನ್ನು ವಿಚಾರ ಮಾಡಬೇಕಿದೆ. ಇಂಥ ಸಮಸ್ಯೆ ಹಲವಾರು. ಇದಷ್ಟೇ ಅಲ್ಲ, ಪಾಕಿಸ್ತಾನಕ್ಕೆ ಅಮೇರಿಕ ಎತ್ತು ಕಟ್ಟಿದ್ದು, ಹೌದಾ? ಆಮೇಲೆ ನಾವು ಶ್ರೀಲಂಕಾ ಹಂಬನ್ ಬಟೂಟ ಏನಪ್ಪ ಅಂದರೆ ನಮ್ಮ ಬಂದರ್ಗಾಹವನ್ನು ನಾವು ಇಟ್ಟಿದ್ವಿ, ಅದ್ರ ಮೇಲೆ ಚೀನಾ ಕಬ್ಜಾ ತೊಗೊಂಡು ಮತ್ತೆ ಬಿಟ್ಕೊಟ್ಟಿದ್ದು. ಇವೆಲ್ಲ ಏನಪ್ಪ ಅಂದ್ರೆ ರಾಜತಾಂತ್ರಿಕ ವಿಷಯಗಳಾಗ್ತವೆ. ಸರಿಯಾಗಿ ಆ ದೇಶ ನನ್ನ ಲಿಮಿಟ್ ಎಷ್ಟು, ನಾನು ಹೆಂಗೆ ಬಿಹೇವ್ ಮಾಡಬೇಕು, ನನಗೆ ಹತ್ತಿರ ಯಾರ್ದಾರ, ದೂರ ಯಾರ್ದಾರ, ನನಗೆ ಒಳ್ಳೆಯ ಸಂಬಂಧವನ್ನು ಯಾರು ಹೊಂದಿದಾರ, ನನ್ನ ಕೆಟ್ಟ ಸಂಬಂಧವನ್ನು ಯಾರು ಹೊಂದಿದಾರ, ಯಾರು ನನ್ನ ಎತ್ತು ಕಟ್ತಾ ಇದ್ದಾರೆ, ಯಾರು ನನ್ನ ನಾಶವನ್ನು ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋ ತಾನು ತಾನು ವಿಚಾರ ಮಾಡಿ ಒಂದು ನಿರ್ಧಾರವನ್ನು ತೆಗೆದುಕೊಂಡು, ಈಗ ಫಾರ್ ಎಕ್ಸಾಂಪಲ್ಲು ಯಾವುದಪ್ಪ ಅಂದರೆ ಚೀನಾದಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶ, ದಲೈ ಲಾಮಾ ಅವರು ಓಡಿ ಬಂದಿದ್ದಾರಲ್ಲ ಆ ಪ್ರದೇಶ, ಖರೆ ಅಂದರೆ ಅದು ಚೀನಾದಲ್ಲ, ಆದರೆ ಚಿಕ್ಕ ದೇಶ, ಏನೂ ಮಾಡುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಈಗ ಅಧೀನಕ್ಕೊಳಪಟ್ಟಿದೆ ಅದು ಚೀನಾದ್ದು ಅಂಥೇಳಿ ಅದು ಬೇರೆ ದೇಶದ ಸಹಾಯವನ್ನು ಕೋರಿ ಚೀನಾದ ಮೇಲೆ ಯುದ್ಧ ಮಾಡ್ತಿತ್ತಂದರೆ ಪೂರ್ತಿ ಸರ್ವನಾಶ ಆಗಿ ಹೋಗ್ತಿತ್ತು ಅಷ್ಟೆ. ಇನ್ನು ಕ್ವಶನ್ ಮೇನ್ ನಂಬರ್ 8, ಒಂದೊಂದು ಸಲ ಟಾಪಿಕ್ ಬಿಟ್ಟು ಹೊರಗಡೆ ಹೋಗೋದಾಗ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮ के जो भी संवाद इस पाठ में आए हैं उनका अभिनय कक्षा में करके दिखाइए. ಹೌದಾ? ಇದನ್ನು ನಾವು ಏನಪ್ಪ ಅಂದರೆ 26 ಜನವರಿ ಮತ್ತು 15 ಆಗಸ್ಟ್ ಸ್ವತಂತ್ರ ಸಿಕ್ಕ ದಿನದ ದಿನ ನಾವು ಏನು ಪರೇಡ್ ಮಾಡ್ತಿರ್ತೀವಿ, ನಮ್ಮ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸ್ತಿರ್ತೀವಿ. ಅಂತಹ ವೇಳೆಯಲ್ಲಿ ಕರ್ನಾಟಕದಲ್ಲಂತೂ ಸರ್ವೇ ಸಾಮಾನ್ಯ ಕಿತ್ತೂರು ರಾಣಿಯ ವೇಷವನ್ನು ಧರಿಸಿ ಅವರ ಡೈಲಾಗನ್ನು ಹೇಳೋದು, ಆ ನಾಟಕವನ್ನು ಮಾಡಿ ತೋರಿಸೋದು ಇದು ಸರ್ವೇ ಸಾಮಾನ್ಯ. ಕರ್ನಾಟಕದಲ್ಲಿ ಭಾಳ ಜನ ಪೂರ್ತಿ ಏನು ಸಂಗೊಳ್ಳಿ ರಾಯಣ್ಣ ದರ್ಶನ್ ಅವರ ಅಭಿನಯಿಸಿದಂಥ ಚಿತ್ರ ಭಾಳ ಜನ ನೋಡಿದ್ದೀರಾ. ಆ ಪೂರ್ತಿ ಸ್ಟೋರಿ ನಿಮ್ಗೆ ಗುರುತಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಯಾರು, ಮಲ್ಲಸರ್ಜ ಯಾರು, ಹೌದಾ, ದತ್ತು ಪಡೆದುಕೊಂಡಿದ್ದು, ಟ್ಯಾಕ್ರೆಯ ಡೈಲಾಗ್ಸು, ಸಂಗೊಳ್ಳಿ ರಾಯಣ್ಣ, ರಾಣಿ ಚೆನ್ನಮ್ಮ ಸತ್ತಿದ್ದು, ಹೌದಾ, ಅವಳನ್ನು ಕುತಂತ್ರದಿಂದ ಕೊಂದಿದ್ದು, ಆಮೇಲೆ ನಮ್ಮದೇ ದೇಶದವರು ನಮಗೆ ಬೆನ್ನಿಗೆ ಚೂರು ಚುಚ್ಚಿದ್ದು, ಈ ಅಂಶಗಳೆಲ್ಲ ನಿಮ್ಗೆ ಗುರ್ತಿದ್ದಾವೆ. ಕ್ವಶನ್ ನಂಬರ್ 9 ಕನ್ನಡ ಮೇ ಅನುವಾದ ಕೀಜಿ ಅಂತ ಕೇಳಿದ್ದಾರೆ. ಅದರಲ್ಲಿ ಮೊದಲನೇದು, ಕಿತ್ತೂರು ಕರ್ನಾಟಕ ರಾಜ್ಯಕ್ಕೆ ಉತ್ತರಿ ಬೆಳಗಾವಿ ಜಿಲ್ಲೆ ಮೇ ಹೈ. ಕಿತ್ತೂರು ಕರ್ನಾಟಕ ರಾಜ್ಯದ ಉತ್ತರ ಭಾಗದ ಬೆಳಗಾವಿ ಜಿಲ್ಲೆಯಲ್ಲಿದೆ. ಅಂಗ್ರೇಜ್ ಗೋದಲಿಯೇ ಪುತ್ರ ಕೋ ಉತ್ತರಾಧಿಕಾರಿ ನಹಿ ಮಾನ್ತೆ ಥೆ. ಬ್ರಿಟಿಷರು ದತ್ತುಪುತ್ರನನ್ನು ಉತ್ತರಾಧಿಕಾರಿ ಎಂದು ಪರಿಗಣಿಸುತ್ತಿರಲಿಲ್ಲ.
ಮೂರನೇ ಪ್ರಶ್ನೆ, ಚೆನ್ನಮ್ಮನೆ ಭೀತರ್ ಹಿ ಭೀತರ್ ತಯಾರ್ ಆರಂಭ ಕರ್ ದಿ. ಚೆನ್ನಮ್ಮ ಒಳಗೊಳಗೆ ತಯಾರಿ ಶುರು ಮಾಡಿದಳು. ಕಿತ್ತೂರು ಸ್ವತಂತ್ರ ರಾಜ್ಯ ಹೈ. ಕಿತ್ತೂರು ಸ್ವತಂತ್ರ ರಾಜ್ಯ. ಚೆನ್ನಮ್ಮ ಕೆ ಪೀಛೆ 2000 ಯೋಧ ಥೇ. ಚೆನ್ನಮ್ಮನ ಬೆಂಗಾವಲಿಗೆ 2000 ಯೋಧರು ಇದ್ದರು. ಅಂಗ್ರೇಜೋ ಕೋ ದುಬಾರಾ ಹಾರ್ ಮಾನ್ನಿ ಪಡಿ. ಬ್ರಿಟಿಷರಿಗೆ ಎರಡನೇ ಸಲವೂ ಸೋಲು ಒಪ್ಪಿಕೊಳ್ಳಬೇಕಾಯಿತು. ಕ್ವಶನ್ ಮೇನ್ ನಂಬರ್ 11, इस पाठ में आए हुए सभी पात्रों की सूची बनाइए और उनके बारे में एक एक वाक्य में लिखिए ಅಂತ ಕೇಳಿದ್ದಾರೆ. ಹಂಗಾರೆ ಜೈಸೆ ಚೆನ್ನಮ್ಮ ಕರ್ನಾಟಕ ಕಿ ಏಕ್ ವೀರಾಂಗನಾ ಥಿ. ಕಿ ಚೆನ್ನಮ್ಮ ಏನಪ್ಪ ಅಂದರೆ ಕರ್ನಾಟಕದ ವೀರವನಿತೆ. ಧೂಲಪ್ಪ ದೇಸಾಯಿ ಚೆನ್ನಮ್ಮ ಕೆ ಪಿತಾಜಿ ತಥಾ ದೇಶಭಕ್ತಿ ಕಾ ಪರಿಚಯ ಚೆನ್ನಮ್ಮ ಕೋ ಕರಾಯ. ಧೂಲಪ್ಪ ದೇಸಾಯಿ ಚೆನ್ನಮ್ಮ ಅವರ ತಂದೆ. ಆಮೇಲೆ ಚೆನ್ನಮ್ಮಾಜಿಯವರಿಗೆ ಏನು ಚೆನ್ನಮ್ಮಳಿಗೆ ದೇಶಭಕ್ತಿಯ ಪರಿಚಯವನ್ನು ಮಾಡಿಕೊಟ್ಟಂತಹ ವ್ಯಕ್ತಿ. ಇನ್ನು ರಾಜ ಮಲಸರ್ಜ ಕಿತ್ತೂರು ರಾಜ್ಯಕ್ಕೆ ರಾಜ ಅವ್ರ ಚೆನ್ನಮ್ಮ ಕೆ ಪತಿ ಥೆ. ಕಿತ್ತೂರು ರಾಜ್ಯದ ರಾಜ, ಆಮೇಲೆ ಚೆನ್ನಮ್ಮಳ ಗಂಡ. ಶಿವಲಿಂಗ ರುದ್ರಸರ್ಜ रुद्रम्मा के पुत्र थे। मलसर्जा के बाद कित्तूर राज्य के राजा बनता है। ಶಿವಲಿಂಗ ರುದ್ರಸರ್ಜ ಏನು ರುದ್ರಮ್ಮಳ ಮಗ. ಮಲ್ಲಸರ್ಜ ಸತ್ತ ನಂತರ ಕಿತ್ತೂರು ರಾಜ್ಯದ ರಾಜನಾದ. ಆಮೇಲೆ ರುದ್ರಮ್ಮ ಮಲ್ಲಸರ್ಜ ಕಿ ಪಹಲಿ ಪತ್ನಿ. ಮಲ್ಲಸರ್ಜ ರುದ್ರಮ್ಮ ಮಲ್ಲಸರ್ಜ ಕಿ ಪಹಲಿ ಪತ್ನಿ और ಚೆನ್ನಮ್ಮ ಕಿ ಸೌತನ್. ರುದ್ರಮ್ಮ ಯಾರಪ್ಪ ಅಂದರೆ ಮಲ್ಲಸರ್ಜನ ಮೊದಲನೇ ಹೆಂಡತಿ. ಆಮೇಲೆ ಚೆನ್ನಮ್ಮಳ ಮಲತ ಏನೋ ಸೌತನ್ ಅಂದರೆ ಏನು ಮೊದಲನೇ ಹೆಂಡತಿ. ಸೌ ಸೌ ಏನು ಸೌತಿ ಅಂತ ನಮ್ಮ ಉತ್ತರ ಕನ್ನಡ ಭಾಷೆಯಲ್ಲಿ ಮತ್ತೊಂದು ಶಬ್ದ ಬರ್ತದೆ. ಓಕೆ, ಮರ್ತದನ್ನು ಇರಲಿ. ಕ್ವಶನ್ ನಂಬರ್ 6, ಡಾಲ್ಹೌಸಿ ಅಂಗ್ರೇಜ್ ಶಾಸನಕ್ಕೆ ಗವರ್ನರ್ ಜನರಲ್ थे. ಡಾಲ್ಹೌಸಿ ಏನಪ್ಪ ಅಂದರೆ ಬ್ರಿಟಿಷರ ಶಾಸನದ ಗವರ್ನರ್ ಜನರಲ್ ಆಗಿದ್ದರು. ಇನ್ನು ಕ್ವಶನ್ ಮೇನ್ ನಂಬರ್ 12, भारत देश को अंग्रेजों से बचाने के लिए जिन देशभक्तों ने दिन रात परिश्रम किया उनका चित्र इकट्ठा कीजिए और उनके बारे में 2-3 वाक्यों में लिखिए ಅಂತ ಕೇಳಿದ್ದಾರೆ. ಹಂಗಾರೆ ಮೊದಲನೇದು ಮಹಾತ್ಮ ಗಾಂಧೀಜಿ ಅವರಿದ್ದಾರೆ. ಗಾಂಧೀಜಿ ಕಾ ಜನ್ಮ 2 ಅಕ್ಟೋಬರ್ 1869 में हुआ। भारत एवं भारतीय स्वतंत्रता आंदोलन के एक प्रमुख नायक है। गांधी जी को राष्ट्रपिता कहा जाता है। ಗಾಂಧೀಜಿಯವರ ಜನ್ಮ 2 ಅಕ್ಟೋಬರ್ 1869ರಲ್ಲಿ ಆಯಿತು. ಭಾರತ ಮತ್ತು ಭಾರತೀಯ ಸ್ವಾತಂತ್ರ್ಯ ಆಂದೋಲನದ ಪ್ರಮುಖ ವ್ಯಕ್ತಿ ಯಾರಪ್ಪ ಅಂದರೆ ಗಾಂಧೀಜಿ. ಗಾಂಧೀಜಿ ಕೋ ರಾಷ್ಟ್ರಪಿತ ಕಹಾ ಜಾತಾ. ಗಾಂಧೀಜಿಯವರಿಗೆ ಪಿತಾಮಹ ಅಂತ ನಾವು ಕರಿತೀವಿ, ರಾಷ್ಟ್ರಪಿತ ಅಂತ ಕರಿತೀವಿ. ಇನ್ನು ಎರಡನೇ ಚಿತ್ರ ಸುಭಾಷ್ ಚಂದ್ರ ಬೋಸ್ರದ್ದಿದೆ. सुभाष चंद्र बोस भारत के स्वतंत्रता संग्राम के अग्रणीय तथा सबसे बड़े नेता थे। जापान के सहयोग से आज़ाद हिंद फौज का गठन किया था। ಸುಭಾಷ್ ಚಂದ್ರ ಬೋಸರು ಭಾರತದ ಸ್ವತಂತ್ರ ಸಂಗ್ರಾಮದ ಅಪ್ರತಿಮ ವ್ಯಕ್ತಿ, ಅಗ್ರಣೀಯ ಅಂದ್ರೇನು ಮೊಟ್ಟ ಮೊದಲ ವ್ಯಕ್ತಿ ಅಂತ ಹೇಳ್ಬೋದು. ಆಮೇಲೆ ಜಪಾನದೊಂದಿಗೆ ಜಪಾನದ ಸಹಾಯವನ್ನು ಪಡ್ಕೊಂಡು ಭಾರತವನ್ನು ಸ್ವತಂತ್ರವಾಗಿಸುವಂತಹ ಒಂದು ಪ್ರಯತ್ನದಲ್ಲಿದ್ದರು. ಇನ್ನು ಯಾರಪ್ಪ ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಾರತಕ್ಕೆ ದ್ವಿತೀಯ ಪ್ರಧಾನಮಂತ್ರಿ, ಭಾರತದ ಎರಡನೆಯ ಪ್ರಧಾನಮಂತ್ರಿ. ಜನ್ಮ ಏನಪ್ಪ ಅಂದರೆ 2 ಅಕ್ಟೋಬರ್ 1904ರಲ್ಲಿ ಉತ್ತರ ಪ್ರದೇಶ ಮೇ ಹುವಾ ತಾ. ಇವರ ಜನ್ಮ ಉತ್ತರ ಪ್ರದೇಶದಲ್ಲಾಯಿತು. ಹೌದಾ? ಭಾರತದ ಎರಡನೇ ಪ್ರಧಾನಮಂತ್ರಿ ಅಂತ ಅಷ್ಟೇ ಅಲ್ಲ, ಇವರ ಕೂಡ ಏನಪ್ಪ ಅಂದರೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರ ಪಾತ್ರ ಪ್ರಮುಖವಾದದ್ದು. ಮುಂದಿನ ಚಿತ್ರ ಯಾರ್ದಿದೆಯಪ್ಪ ಅಂದರೆ ಭಗತ್ ಸಿಂಗ್ ಅವರದಿದೆ. ಭಗತ್ ಸಿಂಗ್ ಭಾರತ್ ಕೆ ಏಕ್ ಮಹಾನ್ ಸ್ವತಂತ್ರ ಸೇನಾನಿ ಏವಂ ಕ್ರಾಂತಿಕಾರಿ थे. ಭಾರತದ ಸ್ವತಂತ್ರ ಹೋರಾಟಗಾರರ ಪ್ರಮುಖ ಸೇನಾನಿ ಮತ್ತು ಕ್ರಾಂತಿಕಾರಿಯಾಗಿದ್ದರು. ಜಿನ್ಹೆ ಶಹೀದ್ ಭಗತ್ ಸಿಂಗ್ ಕೆ ನಾಮ್ ಸೆ ಜಾನಾ ಜಾತಾ ಹೈ. ಶಹೀದ್ ಭಗತ್ ಸಿಂಗ್ ಏನಪ್ಪ ಅಂದರೆ ಸೇನೆಯಲ್ಲಿ ಮರಣವನ್ನು ಹೊಂದಿದಂಥವ್ರಿಗೆ ಹೆಂಗೆ ಸೇನಾನಿ ಅಂತ ಕರಿತೀವಿ, ಹಂಗೆ ಭಗತ್ ಸಿಂಗರಿಗೆ ವೀರ ಯೋಧ, ಹೌದಾ, ವೀರ ಯೋಧ ಅಂತ ಕರಿತೀವಿ. ತಮ್ಮ ಪ್ರಾಣವನ್ನು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಅರ್ಪಿಸಿದ್ರು. ಇನ್ನು ಮುಂದಿನ ಚಿತ್ರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವ್ರದ್ದಿದೆ. ಹೌದಾ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಾ ಜನ್ಮ 19 ನವೆಂಬರ್ 1800 ಏನಪ್ಪ ಅಂದರೆ 88 में हुआ। इनका जन्म स्थान काशी वाराणसी में हुआ था। इनके पिता का नाम मोरोपंत तांबे और माता का नाम ಭಗೀರಥಿ ಬಾಯಿ ಥಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಜನ್ಮ 19 ನವೆಂಬರ್ 1828ರಲ್ಲಿ ಆಯಿತು. ಇವರ ಜನ್ಮಸ್ಥಾನ ವಾರಣಾಸಿಯಲ್ಲಿರುವಂಥ ಕಾಶಿ. ಆಮೇಲೆ ಇವರ ತಂದೆ ಮೋರೋಪಂತ ತಾಂಬೆ ಮತ್ತು ತಾಯಿ ಭಗೀರಥಿ ಬಾಯಿ. ಹೌದಾ? ಹಾಗಾದರೆ ಇನ್ನು ಕ್ವಶನ್ ಮೇನ್ ನಂಬರ್ 13 ಅನುರೂಪತ ಅಂತಿದೆ. ಮೊದಲ ಪದಕ್ಕೆ ಸಂಬಂಧಿಸಿದಂತೆ, ಮೊದಲ ಶಬ್ದಕ್ಕೆ ಸಂಬಂಧಿಸಿದಂತೆ ಎರಡನೇ ಪದವನ್ನು ಕೊಟ್ಟಲಾಗಿರ್ತದೆ. ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ನಾವು ಬರಿಬೇಕಾಗಿರ್ತದೆ. ಚೆನ್ನಮ್ಮ ಕೆ ಪಿತಾ ಧೂಲಪ್ಪ ದೇಸಾಯಿ, ಚೆನ್ನಮ್ಮ ಕೆ ಮಾತಾ ಪದ್ಮಾವತಿ, ಪುತ್ರ ಪದ್ಮಾವತಿ. ಹೌದಾ? ನೆಕ್ಸ್ಟು ಚೆನ್ನಮ್ಮ ಕೆ ಪತಿ ಮಲ್ಲಸರ್ಜ, ಚೆನ್ನಮ್ಮ ಕೆ ಪುತ್ರ ಶಿವಬಸವ ರುದ್ರಸರ್ಜ ಅಥವಾ ಶಿವಬಸವರಾಜ್ ಅಂತ ಕರಿತೀವಿ ನಾವು. ಇನ್ನು ಗುರುಸಿದ್ದಪ್ಪ ಕುಶಲ್ ದಿವಾನ್, ಹೌದಾ? ಚನ್ನಬಸಪ್ಪ ವೀರ್ ಯೋಧ.
1787 Chennamma का जन्म, 1829 चेन्नम्मा की जीवन समाप्ति, ಜೀವನ್ ಜ್ಯೋತಿ ಸಮಾಪ್ತಿ. ಹೌದಾ? ಇಷ್ಟು ಏನಪ್ಪ ಅಂದರೆ ಅನುರೂಪತಾ ಕ್ವಶನ್ಗಳು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಯಪ್ಪ ಅಂದರೆ ಚೆನ್ನಮ್ಮಾಜಿ ಅವ್ರ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇನ್ನು ಚಾಪ್ಟರ್ ನಂಬರ್ 16 ಪೂರ್ವಾಕ್ಷರಕ ಪೂರ್ವಾಗ್ರಹ, ಪೂರ್ವಾಕ್ಷರಕ ಪೂರ್ವಾಗ್ರಹ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೆಕ್ಸ್ಟು ಕ್ಲಿಪ್ಪಲ್ಲಿ ನೋಡೋಣ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ 9th ಓದುತ್ತಿರುವಂಥ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿರಿ, ಬೇರೆ ಬೇರೆ ಗ್ರೂಪ್ಗಳಿಗೆ ಹಂಚಿಕೊಳ್ಳುವಂಥ ಕೆಲಸ ಮಾಡಿರಿ. ಹೌದಾ? ಫೇರ್ ಬರಲಿಕ್ಕೂ ಹೆಲ್ಪ್ಫುಲ್ ಆಗ್ತದೆ, ರಿವಿಷನ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ, ಫುಲ್ ಆಗ್ತದೆ. ಆಮೇಲೆ ಕ್ವಶನ್ ಆನ್ಸರ್ಸ್ಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳಿಕ್ಕೂ ಒಂದು ಸ್ವಲ್ಪ ಇಲ್ಲ ಸ್ವಲ್ಪ ಸಹಾಯ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಕ್ಲಿಪ್ಗಳನ್ನು ಮಾಡ್ತಾ ಇದ್ದೀನಿ. ಆದಷ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, thank you so much.